ಆ ಕಡೆ ಚೈನಾ, ಈ ಕಡೆ ನಾವು ಆಗ ತಾನೇ ಮೇಲಕ್ಕೇರಿ ನಮ್ಮ ಬಂಕರ್ಗಳನ್ನು ಸ್ಥಾಪನೆ ಮಾಡ್ತಾಯಿದ್ದು. ಆಗಾಗ ಆ ಕಡೆಯಿಂದ ಸಿಪಾಯಿಗಳು ಬಂದು ಹೇಳ್ತಿದ್ರು, ಇದು ನಿಮ್ಮದಲ್ಲ ನಮ್ಮದು. ನಾವು 10 ಜನ ಇದ್ದರೆ ಅವರು 30 ಜನ ಬರ್ತಿದ್ರು. 30 ಜನ ಬಂದು ಕೋಲು ಗೀಲು ಹಿಡ್ಕೊಂಡು ಬಂದು ನಮ್ಮನ್ನು ದೂಡ್ಲಿಕ್ಕೆ ಶುರು ಮಾಡ್ತಿದ್ರು, ನೀವು ಹೋಗಿ ನೀವು ಹೋಗಿ ಅಂತ. ಆ ಪರಿಸ್ಥಿತಿಗಳು ಬಹಳಷ್ಟು ಬರ್ತಿದ್ವು. ನಾವು ನಿಲ್ತಿದ್ದು, ಆ ಕಡೆ ಈ ಕಡೆ ದೂಡಿ ಆಡ್ತಿದ್ದು, ಹೊಡೆದಾಡ್ತಿದ್ದು, ಕಲ್ಲೆಸಿತಿದ್ದು, ಒಬ್ರಿಗೊಬ್ರಿಗೆ ಇಂಜುರಿ ಆಗ್ತಿತ್ತು. ಸೊ 7:30 8 ಗಂಟೆಗೆ ಮಲಗಿದವನು ಒಂದು 4:30 5 ಗಂಟೆಗೆ ಏಳ್ತಾ ಇದ್ದೀನಿ. ಎಚ್ಚರ ಆಗಬೇಕಷ್ಟೇ, ಏನೋ ಸ್ವಪ್ನ ಕಾಣ್ತಾ ಇದ್ದೀನಿ. ನನಗೆ ಜನರು ಕೂಗೋದು ಕೇಳ್ತಾ ಇದ್ದಾರೆ, ಸಾಬ್ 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 ಅಂತ ಕೂಗ್ತಾ ಇದ್ದಾರೆ. ನನಗೇನು ಅಂತ ಗೊತ್ತಾಗಿಲ್ಲ. ಸಡನ್ನಾಗಿ ನಾನು ನಿಂತಿದ್ದೀನಿ, ಕಣ್ತೆರೆದು ನೋಡಬೇಕಾದ್ರೆ ನಾನು ನಿಂತಿದ್ದೀನಿ. ಏನಾಗಿದೆ ಅಂತ ನೋಡಿದರೆ ನನ್ನ ಕಾಟು ನಿಂತಿದೆ, ನಾನು ನಿಂತ್ಕೊಂಡಿದ್ದೀನಿ ಆ ಕಾಟಲ್ಲಿ. ಹೀಗೆ ಮಲಗಿದ್ದವನು ಹೀಗಾಗಿದ್ದೀನಿ. ಆ ಬಂಕರ್ ಜಿಂಕ್ ಶೀಟಲ್ಲಿ ಮಾಡಿದ ಬಂಕರ್ ಒಂದು ಚಿಕ್ಕ ಸ್ಥಾನದಲ್ಲಿ ಒಂದು ದೊಡ್ಡ ಬಂಡೆಕಲ್ಲು ಬೆಳಿಗ್ಗೆ ಫ್ರೀಯಾಗಿ ಉರುಳಿದೆ. ಉರುಳಿ ಬಂದು ಈ ಬಂಕರ್ಗೆ ಹೊಡೆದಿದೆ. ದೊಡ್ಡ ಬಂಡೆಕಲ್ಲು. ಆ ಬಂಡೆಕಲ್ಲು ನನ್ನ ಬಂಕರ್ ಅಷ್ಟೇ ದೊಡ್ಡದಿದೆ. ಅದು ಬಂದು ಇದಕ್ಕೆ ಹೊಡಿಬೇಕಾದ್ರೆ ನನ್ನ ಕಾಟ್ ಮೂವ್ ಆಗಿ ಇದು ನಿಂತೋಗಿದೆ, ನಾನು ನಿಂತೋಗಿದ್ದೀನಿ. ಜನರು ಕೂಗೋದು ಕೇಳಿ ಹೀಗೆ ನೋಡ್ತೀನಿ, ನಾನು ನಿಂತಿದ್ದೀನಿ. ಮೇಲೆ ಹೀಗೆ ಹೊರಗೆ ಬಂದು ನೋಡ್ತೀನಿ, ನನ್ನ ಬಂಕರ್ ಇಡೀ ಶೇಪ್ ಕಳೆದೋಗಿದೆ. ಹೊರಗೆ ಬಂದೆ, ನೋಡ್ತೀನಿ, ಆ ಬಂಡೆಕಲ್ಲು ನಿಂತಿದೆ. ನಾನು ಹೊರಗೆ ಬಂದು ಒಂದು ಸೆಕೆಂಡಲ್ಲಿ ಆ ಬಂಡೆಕಲ್ಲು ಉರುಳಿ ಕಂಪ್ಲೀಟ್ ಹೋಯಿತು.
ಸರ್, ನೀವು ಸೇನೆಗೆ ಸೇರಿದಾಗ ಯಾವ ಪೋಸ್ಟ್ಗೆ ಸೇರಿದ್ರಿ ಮತ್ತು ಮೇಜರ್ ಹುದ್ದೆಗೆ ಬಂದಂಥ ಸಂದರ್ಭಗಳನ್ನ ಹೇಳೋದಾದ್ರೆ?
ಸಿಂಪಲ್, ನಮ್ಮ army ಯಲ್ಲಿ ಅವತ್ತಿನ ದಿನಗಳಲ್ಲಿ ಸೆಕೆಂಡ್ ಲೆಫ್ಟಿನೆಂಟ್ ಮೊದಲನೇ ಹುದ್ದೆ. ನಾವು ಇಂಡಿಯನ್ ಮಿಲಿಟರಿ ಅಕಾಡೆಮಿ ಸೇರುವಾಗ ನಮಗೆ ಬರೀ ಜೆಂಟಲ್ಮೆನ್ ಕೆಡೆಟ್ ರ್ಯಾಂಕ್ ಇರ್ತಿತ್ತು, GC, gentlemen cadet. ಅಲ್ಲಿಂದ ನಾವು ಎಲ್ಲಾದರೂ ಕಷ್ಟಪಟ್ಟು junior under officer, under officer, senior under officer, battalion cadet captain, ಈ ರೀತಿಯಲ್ಲಿ ಬೇರೆ ಬೇರೆ ಅಪಾಯಿಂಟ್ಮೆಂಟ್ಗಳು ಸಿಗ್ತಿದ್ದವು. ಈಗ ನಾನು ಸೇರಿದ್ದು ಜೆಂಟಲ್ಮೆನ್ ಕೆಡೆಟ್ ಆಗಿ. ನಾನು ಪಾಸ್ಔಟ್ ಆಗಬೇಕಾದ್ರೆ ನನ್ನ ಮೊದಲನೇ ಹುದ್ದೆ ಒಂದು ಸ್ಟಾರ್, ಸೆಕೆಂಡ್ ಲೆಫ್ಟಿನೆಂಟ್. ಅಲ್ಲಿಂದ ಒಂದು ಚಿಕ್ಕ ಆಕ್ಸಿಡೆಂಟ್ ಮಾಡಿದೆ. ಅದು ನನಗೆ ಗೊತ್ತಿತ್ತು ನಾನು ಮಾಡಬಾರ್ದು ಅಂತ. ನಾನು ಡ್ರೈವ್ ಮಾಡ್ತಾಯಿದ್ದೆ ಗಾಡಿಯನ್ನು.
ಆಕ್ಸಿಡೆಂಟ್.
ನಮಗೆ ಹುಕ್ಕುಮ್ ಇರಲಿಲ್ಲ, ಆಫೀಸರ್ಸ್ ಡ್ರೈವ್ ಮಾಡೋದಿಲ್ಲ. ಆದರೆ Indian army ಯಲ್ಲಿ ನೀವು ನೋಡಿದರೆ ಎಲ್ಲ ಆಫೀಸರ್ಗಳು ಡ್ರೈವ್ ಮಾಡ್ತಾರೆ. ಆದರೆ the rule says that you cannot drive. So ನಾನು ಗಾಡಿಯನ್ನು ಬಿಡ್ತಾಯಿದ್ದೆ. ಹೋಗಿ ಎಲ್ಲೋ ಹತ್ಸ ಆಯಿತು, ಒಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು. ರಿಪೋರ್ಟ್ ಬಂತು ಬೆಟಾಲಿಯನ್ಗೆ. ನನಗೆ ಕಾಲ್ ಬಂತು ಬೆಟಾಲಿಯನ್ ಸೆಕೆಂಡ್ ಇನ್ ಕಮಾಂಡಿಂದ. ಹೋದೆ ಅಲ್ಲಿಗೆ. ಹೋಗಬೇಕಾದ್ರೆ ಬ್ರಿಗೇಡಿಯರ್ ಮುತ್ತಣ್ಣ ಅವ್ರು ಹೋಗಿದ್ದರು, ಬ್ರಿಗೇಡಿಯರ್ ನಿಕೋಬಾರಿ ಅಂತ ಹೊಸವರು, ಕರ್ನಲ್ ಬಾರಿ ಅಂತ ಹೇಳೋರು ಹೊಸಬ್ರು ಬಂದಿದ್ದರು. ತುಂಬ ಇಷ್ಟ ನನ್ನ ಕಂಡ್ರೆ. ಸೊ ಅಲ್ಲಿ ಹೋಗಬೇಕಾದ್ರೆ ಸೆಕೆಂಡ್ ಇನ್ ಕಮಾಂಡ್ ಹೇಳಿದರು, you met with an accident? Yes sir. Were you driving? Yes sir. Don't you know how to tell lies? No sir. You are not driving, the driver was driving. No sir. Who was driving? I was driving sir. Okay, the CO will see you ಅಂತ ಹೇಳಿದರು. He couldn't do anything more. He said CO will see you ಅಂತ ಹೇಳಿದರು. ಮಾರ್ಚ್ ಮಾಡಿದರು. ಹೋದೆ, ನಿಕೋಬಾರಿ ಮುಂದೆ ನಿಂತೆ. ಕೇಳಿದರು, ನರೇಂದ್ರ ಬಾರಿ ಅಂತ ಅವ್ರ ಹೆಸರು, colonel Bari. Nanjappa, were you driving? Yes sir. Are you supposed to drive? No sir. You committed a fraud? Yes sir. You know I can punish you? Yes sir. ಬಂದರು, ಈ ಒಂದು ಸ್ಟಾರ್ ಜೊತೆಗೆ ಇನ್ನೊಂದು ಸ್ಟಾರ್ ಹಾಕಿದರು. I am made you a lieutenant, you are a lieutenant from today, I expect you to be more responsible ಅಂತ ಹೇಳಿದ್ರು, ಬಿಟ್ಟರು. That is the punishment I got. They gave me my next rank. So ಇಂಥ ಇವೆಂಟ್ಗಳು ಬಹಳಷ್ಟಿವೆ army ಯಲ್ಲಿ.
ಸರ್, ಯುದ್ಧಗಳ ಸಂದರ್ಭನ ನೀವು ನೋಡಿದ್ರ ಸರ್?
ಆ್ಯಂಡ್
ಯುದ್ಧದ ಸಂದರ್ಭ ನೋಡಿಲ್ಲ.
ಅದೇ ನಾ ಹೇಳಿದ್ದು, ಯುದ್ಧವನ್ನು ನೋಡಿಲ್ಲ ನಾನು. ಅದು ಯುದ್ಧ ಸಂದರ್ಭ ಅಂತ ಹೇಳಿದರೆ ಗಲ್ವಾನಲ್ಲಾಗಿದ್ದು ಯುದ್ಧ ಸಂದರ್ಭವೇ.
ನೀವು ಭಾಗವಹಿಸಿದ್ರ ಸರ್ ಅದರ ಗಲ್ವಾದಲ್ಲಿ?
ಅಂತಹದ್ದೇ ಒಂದರಲ್ಲಿ ನಾನು ಸಿಕ್ಕಿಂನಲ್ಲಿ ಭಾಗವಹಿಸಿದ್ದೀನಿ.
ಅದು ಹೇಗಿತ್ತು ಸರ್ ಸಿಕ್ಕಿಮಲ್ಲಿ?
ಅದೇ ನಾನು ನಿಮಗೆ ಹೇಳಿದೆ, we were on watershed. Watershed ಅಂದರೆ ನಮ್ಮ ಬಾರ್ಡರ್, ಆ ಕಡೆ ಚೈನಾ, ಈ ಕಡೆ ನಾವು.
ಅದು ಹೇಳಿ.
ಆಗ ತಾನೇ ಮೇಲಕ್ಕೇರಿ ನಮ್ಮ ಬಂಕರ್ಗಳನ್ನು ಸ್ಥಾಪನೆ ಮಾಡ್ತಾ ಇದ್ದು. ಆಗಾಗ ಆ ಕಡೆಯಿಂದ ಸಿಪಾಯಿಗಳು ಬಂದು ಹೇಳ್ತಿದ್ರು, ಇದು ನಿಮ್ಮದಲ್ಲ ನಮ್ಮದು ಅಂತ. ಆದರೆ ಅವ್ರ ಭಾಷೆ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ನಾವು 10 ಜನ ಇದ್ದರೆ ಅವ್ರು 30 ಜನ ಬರ್ತಿದ್ರು. 30 ಜನ ಬಂದು ಕೋಲು ಗೀಲು ಹಿಡ್ಕೊಂಡು ಬಂದು ನಮ್ಮನ್ನು ದೂಡ್ಲಿಕ್ಕೆ ಶುರು ಮಾಡ್ತಿದ್ರು, ನೀವು ಹೋಗಿ ನೀವು ಹೋಗಿ ಅಂತ. ಆ ಪರಿಸ್ಥಿತಿಗಳು ಬಹಳಷ್ಟು ಬರ್ತಿದ್ವು. ಅವರು ಅಲ್ಲಿಂದ ಬರ್ತಾ ಇದ್ದಾರೆ ಅಂತ ಹೇಳಿದರೆ ನನಗೆ ಫೋನ್ ಬರ್ತಿತ್ತು, ಸೌಂಡ್ ಫೋನ್. ಅಂದರೆ ನಾವು ಹೀಗೆ ಹ್ಯಾಂಡ್ಲನ್ನು ತಿರುಗಿಸಿದ್ರೆ ರಿಂಗ್ ಆಗ್ತದೆ. ನಾನು ಬೇಸಲ್ಲಿರ್ತಿದ್ದೆ. ಸೊ ಇಮಿಡಿಯೇಟ್ ರೆಡಿಯಾಗಿ ನನ್ನ ಹತ್ಯಾರ್ಗಳನ್ನು ಹಾಕ್ಕೊಂಡು ಓಡಿ ಹೋಗಿ ತಲುಪ್ತಿದ್ದೆ ಅಲ್ಲಿಗೆ. ನಾವು ನಿಲ್ತಿದ್ದು, ಆ ಕಡೆ ಈ ಕಡೆ ದೂಡಿ ಆಡ್ತಿದ್ದು, ಹೊಡೆದಾಡ್ತಿದ್ದು, ಕಲ್ಲೆಸಿತಿದ್ದು, ಒಬ್ರಿಗೊಬ್ರಿಗೆ ಇಂಜುರಿ ಆಗ್ತಿತ್ತು. ಅದು ಆಲ್ಮೋಸ್ಟ್ ಒಂದು 15 ದಿನ ಆ ಪರಿಸ್ಥಿತಿಯಲ್ಲಿ ನಾನು ಬದುಕಿದ್ದೀನಿ. ಆದರೆ ಕೋಲ್ಗಳನ್ನು ತಯಾರು ಮಾಡ್ಕೊಂಡು ಬರ್ತಾರೆ, ಹೊಡೆದಾಡ್ತೀವಿ ನಾವು ಆ ಕಡೆ ಈ ಕಡೆ. ಆದರೆ ನಾವು ನಿಂತಿದ್ದೀವಿ ಆ ಜಾಗದಲ್ಲಿ.
ಅವಾಗೆಲ್ಲ ಗನ್ ಇರಲಿಲ್ಲ.
ಅಲ್ಲ, ಗನ್ ಇತ್ತು, ಬಟ್ ಗನ್ ಯೂಸ್ ಮಾಡಬೇಕಾದ್ರೆ ನಮಗೆ ಆರ್ಡರ್ಸ್ ಬಹಳ ಎತ್ತರದಿಂದ ಬರಬೇಕು.
ಹಾಂ,
You are not allowed to fire. ಅದು ಸ್ಪೆಷಲಿ ಪಾಕಿಸ್ತಾನ್ ಬಾರ್ಡ್ರಲ್ಲಿ ಅಂತೂ ನಾವು ಉಪಯೋಗಿಸ್ಬೋದು, ಚೈನಾ ಬಾರ್ಡ್ರಲ್ಲಿ ಉಪಯೋಗಿಸ್ಲಿಕ್ಕೆ ಇಡೀ ಒಬ್ಬನ ತಪ್ಪಿನಿಂದಾಗಿ ಇಡೀ ದೇಶಕ್ಕೆ ಗಂಡಾಂತರ ಬಂದುಬಿಡ್ತದೆ. ನಾವು ಕೋವಿ ಗಿವಿ ತಗೊಂಡು ಗುಂಡು ಹಾಕಿಬಿಟ್ರೆ ಅಲ್ಲಿ ಫೈರಿಂಗ್ ಆಗಿದೆ ಅಂತ ಗೊತ್ತಾದರೆ ಇನ್ನೊಂದು ಸ್ಥಳದಲ್ಲಿ ಅವರು ಫೈರಿಂಗ್ ಮಾಡಿದರೆ ಅದು ಯುದ್ಧ ಪರಿಸ್ಥಿತಿಗೆ ಬದಲಿ ಆಗಿಬಿಡ್ತಿತ್ತು. ಆದ್ದರಿಂದ there was no orders to fire rounds.
ಅವರು ಫೈರ್ ಮಾಡ್ತಿರ್ಲಿಲ್ಲ, ನೀವು ಫೈರ್ ಮಾಡ್ತಿರ್ಲಿಲ್ಲ.
ಅವರು ಮಾಡ್ತಿರಲಿಲ್ಲ.
ಓನ್ಲಿ
ಅದರಿಂದಾಗೇ ಈ ಕೋಲ್ಗಳಲ್ಲಿ ಕಲ್ಲುಗಳಲ್ಲಿ ಆ ಕಡೆ ಈ ಕಡೆ ಹೊಡೆದಾಟ ನಡೀತಿದ್ದು. ಅದೇ ಸಿಚುವೇಶನನ್ನು ನೀವು ಗಾಲ್ವಾನಲ್ಲೂ ನೋಡಿದ್ದು. ಇದೇ ಪರಿಸ್ಥಿತಿಯಲ್ಲಿ ಸಿಕ್ಕಿಂನಲ್ಲಿ ನಾನಿದ್ದೆ.
ಎಷ್ಟು ದಿನದ ತನಕ ಆ ಥರ ಯುದ್ಧ ನಡೀತದೆ ಸರ್.
ಆಲ್ಮೋಸ್ಟ್ 10-12 ದಿನ ನಾನು ಇದನ್ನು ಎದುರಿಸಿದ್ದೀನಿ. ಎಷ್ಟೋ ಸಲ ನಾವು ಅಲ್ಲೇ ಕೂತ್ಕೊಂಡು ಕೆಳಗಿಂದ ಊಟ ಬಂದು ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಿದ್ದು, ನಿಂತ್ಕೊಂಡು ತಿಂತಿದ್ದು, ಆ್ಯಂಡ್ ಅಲ್ಲಿ ನಿಂತ್ಕೊಂಡಿರ್ತಿದ್ದು ನಾವು. ಈ ಪರಿಸ್ಥಿತಿಗಳು ಭಾಳಷ್ಟು ಬಂದಿವೆ ಅಲ್ಲಿ. ಆ್ಯಂಡ್ ಇನ್ನೊಂದು ಯುದ್ಧ ಪರಿಸ್ಥಿತಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ, ಜಮ್ಮುವಲ್ಲಿ ನಾವೊಂದು ಬಂಕರನ್ನು ತೆಗೆದುಕೊಂಡಾಗ. ಇಂಥ ಪರಿಸ್ಥಿತಿಗಳು, ಪೀಸ್ ಟೈಮ್ ಪರಿಸ್ಥಿತಿಗಳು ಬಂದಿವೆ ಅಲ್ಲದೆ I have not faced any war.
ನಿಜವಾಗ್ಲೂ ಅದ್ರ ಸನ್ನಿವೇಶ ನೆನಪು ಮಾಡ್ಕೊಂಡ್ರೆ ಸರ್ ನಾವು
ಇಲ್ಲ, ಇದು ಇನ್ನೂ ಕಷ್ಟ. ಯಾಕಂತ ಹೇಳಿದ್ರೆ ಯುದ್ಧದಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ನಿಮಗೆ ನಿಮ್ಮ ಕೋವಿದೊಂದು ಧೈರ್ಯ ಇದೆ, ಅದರಲ್ಲಿ ಬುಲೆಟ್ ಹಾಕಿ ನೀನು ಅಟ್ಲೀಸ್ಟ್ ನಿನ್ನ ಕೇಪಬಿಲಿಟಿ ಇದ್ದರೆ ಹೊಡಿಬಹುದು.
ಫೈರ್ ಮಾಡಿಬಿಡ್ಬೋದು.
ಇಲ್ಲಿ ನೀವು ಏನು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡೇ ತಲೆ ಕೆಟ್ಟೋಗ್ತದೆ, ಯಾವ ರೀತಿಯಲ್ಲಿ ಇದನ್ನು ನಿಭಾಯಿಸಲಿ ನಾನು ಅಂತ. ಆದರೆ ನಿಮ್ಮ ಸಿಪಾಯಿಗಳನ್ನು ಬಿಟ್ಕೊಡ್ಲಿಕ್ಕೂ ಆಗೋದಿಲ್ಲ. ನಮ್ಮದು ಸಮಯ, you have to think, it is not 2024, it is 1971, 74. ಆ ಸ್ಥಿತಿಯಲ್ಲಿ ಆ ಪರಿಸ್ಥಿತಿಗಳೇ ಡಿಫ್ರೆಂಟ್ ಆಗಿದ್ದು, ಇಷ್ಟೊಂದು ಗಲಾಟೆ ಇರಲಿಲ್ಲ ಆಗ, ಇರಲಿಲ್ಲ.
ಇಷ್ಟೊಂದೊಂದು ಗಲಾಟೆ ಇರಲಿಲ್ಲ, ಶಸ್ತ್ರಾಸ್ತ್ರಗಳಿರ್ತಿರ್ಲಿಲ್ಲ. ಅವಾಗ ಅದೇ ನನ್ಗಂದು ಒಂದು ಕುತೂಹಲ ಇತ್ತು ಸರ್, ಹೇಗೆ ಆಗ್ತಿತ್ತು ಆ ಯುದ್ಧ ಸನ್ನಿವೇಶಗಳು, ಹೇಗೆ ಮೇಂಟೈನ್ ಮಾಡ್ತಿದ್ರು?
ಆದರೆ ನಾನು army ಗೆ ಬರಬೇಕಾದ್ರೆ ಪ್ರತಿ ರೌಂಡನ್ನು ರೌಂಡ್ ಲೋಡ್ ಮಾಡಿ ಹೊಡೆಯುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಮ್ಮದು ಆಲ್ರೆಡಿ ಆಟೋಮ್ಯಾಟಿಕ್ ಆಗಿಬಿಟ್ಟಿತ್ತು. ನಮ್ಮ 7.62 SLR self loading rifle ತಾನಾಗೇ ಒಂದು ರೌಂಡ್ ಹೊರಗೆ ಬಂದ ಮೇಲೆ ಎರಡನೇ ರೌಂಡು ತಾನಾಗೆ ಹೋಗಿ ರೆಡಿ ಆಗ್ತಿತ್ತು. ಸೊ ನೀವು ಬರೀ ಗುಂಡು ಹೊಡಿಬೇಕಾಗಿದ್ದಿದ್ದು, ಪ್ರತಿ ಸಲ ಲೋಡ್ ಮಾಡೋದು ಅಂತ ಪರಿಸ್ಥಿತಿಗಳಿರಲಿಲ್ಲ.
ನೋಡಿ ಇರಲಿಲ್ಲ. ನಿಮ್ಗೇನಾದರೂ ಆ ಯುದ್ಧ ಸಂದರ್ಭದಲ್ಲಿ ಏಟಾಗಿರೋ ಅಂಥದ್ದು ಆ ಥರದ್ದೇನಾದ್ರು ಇಲ್ಲ ಸರ್?
ಇಲ್ಲ, ಮುಖಕ್ಕೊಂದು ಕಲ್ಲು ತಗಲಿದೆ, ಈ ಕಡೆಗೆ ಒಂದು ದೊಡ್ಡ ಕಲ್ಲು ಅವರು ಬಿಸಾಕಿದ್ದು ಬಂದು ಹೊಡೆದಿದೆ. ಮತ್ತು ಒಂದು ಎರಡು ಏಟು ಬಿದ್ದಿರ್ಬೋದು ನಾವು ಆ ಕಡೆ ಈ ಕಡೆ ಹೊಡೆದಾಡುವಾಗ. ಆದರೆ ಯಾಕಂದರೆ ನನ್ನ ಸುತ್ತ ನನ್ನ ಸಿಪಾಯಿಗಳಿರ್ತಿದ್ರು. ಇನ್ನೊಂದು ಬಹಳ ಫನ್ನಿ ಸನ್ನಿವೇಶ, ಸಿಕ್ಕಿಂನಲ್ಲಿ ನಾ ಇರಬೇಕಾದ್ರೆ ನಾನು ಕಪ್ ಟಾಪ್ ಅಂತ ಹೇಳುವಂಥ ಬೆಟ್ಟದ ಮೇಲಿದ್ದೆ. ನನ್ನ ಕಂಪನಿ ಕಮಾಂಡರ್ ಮೇಜರ್ ಉಪ್ಪಲ್ ಅಂತ ಹೇಳೋರು ಶೇರ್ ಟಾಪಲ್ಲಿ ಇರ್ತಿದ್ರು. ಶೇರ್ ಟಾಪ್ ಅಂದರೆ ಅದು ಇನ್ನೂ ಎತ್ತರದ ಒಂದು ಗುಡ್ಡ, ಅಲ್ಲಿಂದ ಕಮಾಂಡ್ ಪೋಸ್ಟ್ ಚೆನ್ನಾಗಿ ಕಾಣ್ತಿತ್ತು, ಇದ್ದಿ ಕಂಪನಿಯನ್ನು ಕಮಾಂಡ್ ಮಾಡಲಿಕ್ಕೆ ಆಗ್ತಿತ್ತು. ಸೊ ಅವರು ಕಪ್ ಪೋಸ್ಟಲ್ಲಿದ್ದರು. ಸೊ ಈ ಸ್ಥಿತಿಯಲ್ಲಿ ನಮ್ಮನ್ನು J&K light infantry, Jack light infantry, Jack LI ಅವರು ಬಂದು ನಮ್ಮ ಕೈಯಿಂದ ಆ ಪೋಸ್ಟನ್ನು ತಗೊಳ್ತಾಯಿದ್ರು. ಸೊ ನಮ್ಮ ಮೇನ್ ಬಾಡಿ ಹಿಂದಕ್ಕೆ ಮೂವ್ ಆಗುವಾಗ ಅವ್ರ ಮೇನ್ ಬಾಡಿ ಮುಂದಕ್ಕೆ ಬರ್ತಿತ್ತು. ಸೊ ನಮ್ಮ ಸಿಪಾಯಿಗಳೆಲ್ಲ ಹಿಂದಕ್ಕೆ ಬರ್ತಾರೆ, ಅವ್ರ ಸಿಪಾಯಿಗಳೆಲ್ಲ ಬಂದ ಮೇಲೆ ನಾವು ಎಲ್ಲ ಹ್ಯಾಂಡ್ ಓವರ್ ಮಾಡ್ತೀವಿ. ಅಲ್ಲಿರೋ ರೌಂಡ್ಗಳು, ಅಲ್ಲಿರೋ ಗ್ರೆನೇಡ್ಗಳು, ಅಲ್ಲಿರೋ ರಾಕೆಟ್ಗಳು, ಅವನ್ನೆಲ್ಲ ನಾವು ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಹ್ಯಾಂಡ್ ಓವರ್ ಮಾಡ್ತೇವೆ. ಸೊ ನನ್ನನ್ನು ರಿಯರ್ ಪಾರ್ಟಿಯಾಗಿ ಬಿಟ್ಟು ಕಮಾಂಡಿಂಗ್ ಆಫೀಸರ್ ಹೋಗಿಬಿಟ್ಟಿದ್ರು, ಕಂಪನಿ ಕಮಾಂಡರ್ ಹೋಗಿಬಿಟ್ಟಿದ್ರು. ಸೊ ನಾ ಕಬ್ಬಲ್ಲಿದ್ದವನು ಅವತ್ತೊಂದು ರಾತ್ರಿಗಾಗಿ ನಾನು ಶೇರ್ಗೆ ಮೂವ್ ಆಗಿದ್ದೆ. ಶೇರ್ಗೆ ಮೂವ್ ಆಗಿ ಅವತ್ತಿನ ಹ್ಯಾಂಡಿಂಗ್ ಟೇಕಿಂಗ್ ಓವರ್ ಎಲ್ಲ ನಡೆದಿತ್ತು. Jammu and Kashmir light infantry ಫ್ರಂಟಲ್ಲಿದ್ದರು. ಅವ್ರದ್ದು ಆಫೀಸರ್ ಕಬ್ ಟಾಪಲ್ಲಿ ನನ್ನ ರೂಮಲ್ಲಿ ಮಲಗಿದ್ರು, ನಾನು ಹೋಗಿ ಕಂಪನಿ ಕಮಾಂಡ್ ರೂಮಲ್ಲಿ ಮಲಗಿದ್ದೆ. ಯಾಕಂದರೆ ನನಗೆ better command over the situation.
ಎಲ್ಲ ಹ್ಯಾಂಡಿಂಗ್ ಟೇಕಿಂಗ್ ಓವರ್ ಎಲ್ಲ ಮುಗೀತು. ಇನ್ನು ನಾಳೆ ಬೆಳಿಗ್ಗೆ ನಾನು ಎದ್ದು ವಾಪಸ್ ಬರಬೇಕು. ನನ್ನ ಒಂದು 20 ಸಿಪಾಯಿಗಳನ್ನು ಬಿಟ್ಟಿದ್ದರು. ಪ್ರತಿ ಪೋಸ್ಟಿಗೆ ಒಬ್ಬೊಬ್ಬರನ್ನು ಬಿಡೋದು. ಅವ್ರದ್ದು 10-30 ಜನ ಇದ್ದರೆ ನಮ್ಮದು ಒಂದು ಜನ, ಅವ್ರಿಗೆ ಹೇಳ್ಕೊಡ್ಲಿಕ್ಕೆ. ಏನಾದರೂ ಪರಿಸ್ಥಿತಿ ಯಾವತ್ತು ಬಿಗಡಾಯಿಸಿದರೆ, ಯಾವತ್ತು ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅವ್ರಿಗೆ ಗೊತ್ತಿರೋ ಸ್ಥಾನ, ಇವ್ರಿಗೆ ಏನೂ ಗೊತ್ತಿಲ್ಲ.
ಟ್ರೈನಿಂಗ್
ಆದ್ದರಿಂದ ಒಬ್ಬೊಬ್ಬರನ್ನಲ್ಲಿ ಬಿಟ್ಟು ಇದು this is known as rear party. ಈ ರಿಯರ್ ಪಾರ್ಟಿಯನ್ನು ನಾನು ವಿಡ್ರಾ ಮಾಡಿ ನಾನು ಕೆಳಗೆ ಬರಬೇಕಿತ್ತು. ಬೆಳಿಗ್ಗೆ 5:30 ಗಂಟೆ, ರಾತ್ರಿ ಮಲಗಲಿಕ್ಕೆ ಒಂದು 7:30 8ಕ್ಕೆ ಮಲಗಿರಬೇಕು. ಅಲ್ಲೆಲ್ಲ ರಾತ್ರಿ ಬೇಗ ಆಗಿಬಿಡ್ತದೆ. ಸೊ 7:30 8 ಗಂಟೆಗೆ ಮಲಗಿದವನು ಒಂದು 4:30 5 ಗಂಟೆಗೆ ಏಳ್ತಾ ಇದ್ದೀನಿ. ಎಚ್ಚರ ಆಗಬೇಕಷ್ಟೇ, ಏನೋ ಸ್ವಪ್ನ ಕಾಣ್ತಾ ಇದ್ದೀನಿ. ನನಗೆ ಜನರು ಕೂಗೋದು ಕೇಳ್ತಾ ಇದ್ದಾರೆ, ಸಾಬ್ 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 ಅಂತ ಕೂಗ್ತಾ ಇದ್ದಾರೆ. ನನಗೇನು ಅಂತ ಗೊತ್ತಾಗಿಲ್ಲ. ಸಡನ್ನಾಗಿ ನಾನು ನಿಂತಿದ್ದೀನಿ. ಕಣ್ತೆರೆದು ನೋಡಬೇಕಾದ್ರೆ ನಾನು ನಿಂತಿದ್ದೀನಿ. ಏನಾಗಿದೆ ಅಂತ ನೋಡಿದರೆ ನನ್ನ ಕಾಟು ನಿಂತಿದೆ, ನಾನು ನಿಂತ್ಕೊಂಡಿದ್ದೀನಿ ಆ ಕಾಟಲ್ಲಿ. ಹೀಗೆ ಮಲಗಿದ್ದವನು ಹೀಗಾಗಿದ್ದೀನಿ. ಆ ಬಂಕರ್ ಜಿಂಕ್ ಶೀಟಲ್ಲಿ ಮಾಡಿದ ಬಂಕರ್, ಒಂದು ಚಿಕ್ಕ ಸ್ಥಾನದಲ್ಲಿ ಒಂದು ದೊಡ್ಡ ಬಂಡೆಕಲ್ಲು ಬೆಳಿಗ್ಗೆ ಫ್ರೀಯಾಗಿ ಉರುಳಿದೆ. ಉರುಳಿ ಬಂದು ಈ ಬಂಕರ್ಗೆ ಹೊಡೆದಿದೆ. ದೊಡ್ಡ ಬಂಡೆಕಲ್ಲು. ಆ ಬಂಡೆಕಲ್ಲು ನನ್ನ ಬಂಕರ್ ಅಷ್ಟೇ ದೊಡ್ಡದಿದೆ. ಅದು ಬಂದು ಇದಕ್ಕೆ ಹೊಡಿಬೇಕಾದ್ರೆ ನನ್ನ ಕಾಟ್ ಮೂವ್ ಆಗಿ ಇದು ನಿಂತೋಗಿದೆ, ನಾನು ನಿಂತೋಗಿದ್ದೀನಿ. ಜನರು ಕೂಗೋದು ಕೇಳಿ ಹೀಗೆ ನೋಡ್ತೀನಿ, ನಾನು ನಿಂತಿದ್ದೀನಿ. ಮೇಲೆ ಹೀಗೆ ಹೊರಗೆ ಬಂದು ನೋಡ್ತೀನಿ, ನನ್ನ ಬಂಕರ್ ಇಡೀ ಶೇಪ್ ಕಳೆದೋಗಿದೆ. ಒಂದು ಗ್ಯಾಪ್ ಕಾಣ್ತಾ ಇದೆ. ನಾ ಆ ಗ್ಯಾಪ್ಗೆ ಹೋಗ್ಬೇಕು, ಅದು ನನ್ನ ಬಾತ್ರೂಮ್. ಅಲ್ಲಿಂದ ಈಗ ಹೊರಗೆ ಹೋಗಿ ನೋಡಬೇಕಂದ್ರೆ ಹೊರಗೆ ಬರ್ಬೋದು. ಹೊರಗೆ ಬಂದೆ, ನೋಡ್ತೀನಿ ಆ ಬಂಡೆಕಲ್ಲು ನಿಂತಿದೆ. ನಾನು ಹೊರಗೆ ಬಂದು ಒಂದು ಸೆಕೆಂಡಲ್ಲಿ ಆ ಬಂಡೆಕಲ್ಲು ಉರುಳಿ ಕಂಪ್ಲೀಟ್ ಹೋಯಿತು.
ಅಲ್ಲ, ಇದು ಫನ್ನಿ ಅಲ್ಲ ಸರ್, ಇದು ಒಂದು ಎದೆ ನಡಗ್ಸೋ ಅಂತ situation.
ಆದರೆ it was such a situation. ಒಂದು ದಿನಕ್ಕಿಂತ ನಾ ಕಪ್ ಟಾಪಲ್ಲಿ ಮಲಗಿದವನು, ಇವತ್ತು ಕಡೆ ದಿನ ನಾನು ಬಂದು ಇಲ್ಲಿ ನಿಂತಿದ್ದೀನಿ. ಅವತ್ತು ನಾನು ಮುಗಿಬೋದಿತ್ತು ಅಥವಾ ಬದ್ಬೋದಿತ್ತು. ಮುಗ್ದಿದ್ರೆ ಯಾರು ಗುಂಡೊಡೆದು ಮುಗ್ದಿಲ್ಲ, ಯಾವುದೋ ಒಂದು ಬಂಡೆಕಲ್ಲು ಉರುಳಿ ಮುಗ್ದಿದ್ಯಾ ನೀನು, you are not even, ನಿನಗೆ ಶೌರ್ಯ ಚಕ್ರ ಸಿಕ್ಕೋದಿಲ್ಲ. ಅದಕ್ಕಾಗಿ ಅಂಥ ಪರಿಸ್ಥಿತಿಗಳು ಬೇಕಾದಷ್ಟು ಇರ್ತವೆ.
ಅಲ್ಲ, ಆದರೂ ಅಲ್ಲ, ಇವಾಗ ನೀವು ನೆನ್ಪು ಮಾಡ್ಕೊಂಡ್ರೆ ಅದು ನಿಮಗೆ ಒಂದು ಫನ್ನಿ ಥರ ಕಾಣಿಸ್ತಿದೆ. nanjappa ಸರ್ ಬಾಲ್ಯದಿಂದಲೂ ನಾವು ನೋಡ್ಕೊ ಬಂದಿದ್ದಿಂದ ಒಂದು ಖಡಕ್, ಇಲ್ಲ ನಾನು ಇದಕ್ಕೆ ಮಾಡಲೇಬೇಕು, ಒಂದು ಕಾನ್ಫಿಡೆನ್ಸ್ ಇತ್ತು ಸರ್ ನಿಮ್ಮಲ್ಲಿ. ಹಾಗಾಗಿ ನೀವು ಇಲ್ಲಿ ತನಕ ಬಂದಿದ್ದೀರಾ ಸರ್. ನಮಗೆ ನೀವು ಸೇನೆಗೆ ಹೋದಂಥ ಸಂದರ್ಭ, ನೀವು ಅಲ್ಲಿ ಹೇಗಿದ್ರಿ, ಎಲ್ಲ ನೋವುಗಳನ್ನು ನೀವು ತಿಂದಿರ್ತೀರ ಸರ್, ಅದು ಹೇಗಿತ್ತು ಸರ್?
ಯೂನಿಟ್ ಲೈಫ್, ನಾನು ಸೇರಿದ ಬೆಟಾಲಿಯನ್ ಬಹಳ ಹೆಸರುವಾಸಿಯಾದ battalion. It is known as the Four Guards First Rajputs. ಇಲ್ಲಿ ನೀವೇನು ಕಾಣ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದೊಂದು ಫ್ಲ್ಯಾಗ್. ಅದನ್ನು ನಾವು ಒಂದು ಸಿಲ್ವರ್ ಬಾಕ್ಸ್ ಒಳಗೆ ಇಟ್ಟಿದ್ದೀವಿ. ಅದು ಸುಮಾರು 7.5 kg ತೂಕದ್ದು. ಅದನ್ನು ಕೈಯಲ್ಲಿ ಹೀಗೆ ಹಿಡ್ಕೊಂಡು 1.5 ಗಂಟೆ ಕಾಲ ಒಬ್ಬರು ಡ್ರಿಲ್ಲನ್ನು ಮಾಡ್ತಾರೆ. ಒಬ್ಬ ಆಫೀಸರ್ ಅದನ್ನು ಕ್ಯಾರಿ ಮಾಡ್ತಾರೆ. ಅವ್ರದ್ದು 4 ಕಡೆ ರಕ್ಷಣಾ ಪಡೆಗಳಿರ್ತವೆ. ಅಂಥ ಒಂದು ಯೂನಿಟಿಗೆ ಸೇರಿದವನು. ಇದು ಬಹಳ ಒಂದು ಹೆಸರುವಾಸಿಯಾದ ಒಂದು ಬೆಟಾಲಿಯನ್.
ಆ ಬೆಟಾಲಿಯನ್ನಲ್ಲಿ ಡಿಸಿಪ್ಲಿನ್ ಹೇಗಿತ್ತು ಅಂತ ಹೇಳಿದರೆ, ನಾವು ನಮ್ಮ ಸೀನಿಯರ್ಗೆ ಅವರು ಎಷ್ಟೇ ತಪ್ಪು ಅಂತ ಗೊತ್ತಿದ್ರೂ ನಾವು ತಿರುಗಿ ಹೇಳ್ತಿರ್ಲಿಲ್ಲ ಅಂತ ಒಂದು ಪರಿಸ್ಥಿತಿ. ನಾನು ಆ ಬೆಟಾಲಿಯನನ್ನು ಸೇರಬೇಕಾದ್ರೆ ಬಹಳ ಖಡಕ್ಕಾಗಿತ್ತು, ಸಿಕ್ಕಿಮಲ್ಲಿತ್ತು, ಬಹಳ ಕಷ್ಟದ ಸ್ಥಾನ. ಆದರೆ ನನ್ನ ಕಮಾಂಡಿಂಗ್ ಆಫೀಸರ್ ಕೊಡಗಿನವರೇ ಆದ ಬ್ರಿಗೇಡಿಯರ್ ಮುತ್ತಣ್ಣ ಅವರಿದ್ದರು. ಆಗ ಅವರು ಕರ್ನಲ್ ಆಗಿದ್ದರು. ಅವರು ನನ್ನ ಕಮಾಂಡೆಂಟ್ ಆಗಿ 6 ತಿಂಗಳ ಕಾಲ ಇದ್ದರು. ಆ 6 ತಿಂಗಳಲ್ಲಿ ನನಗೆ ಬೇಕಾದಷ್ಟು ಕರೆಗಳು ಬಂದು ಅವ್ರದ್ದು ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಪ್ರತಿ ಸಲವೂ ನನ್ನನ್ನು ಇಂಟರ್ವ್ಯೂ ಮಾಡದೆ ಅವ್ರು ಹೊರಗೆ ಕಳಿಸ್ತಿದ್ರು. ನಿಮ್ಗೆ ಹೇಳಬೇಕಾದ್ರೆ ಆ 6 ತಿಂಗಳಲ್ಲಿ ಅವರು ಒಂದು ಶಬ್ದ ನನ್ನ ಜೊತೆ ಮಾತಾಡಿರಲಿಲ್ಲ. That was the distance that ನಾವು ಒಬ್ರಿಗೊಬ್ರು ನೆಂಟರು, ನಾವು ಒಬ್ರನ್ನೊಬ್ರು ಗೊತ್ತಿದ್ದವರು, ನನ್ನ ಜೊತೆ ಒಂದು ಶಬ್ದವನ್ನು ಕೂಡ ಅವ್ರು ಮಾತಾಡಿರಲಿಲ್ಲ. ಅವ್ರಿಗೆ ಏನು ಹೇಳಬೇಕಿದ್ರು ಅವ್ರು ಅವ್ರ ಜೂನಿಯರ್ಸ್ಗೆ ಹೇಳಿ ನನಗೆ ಹೇಳಿಸ್ತಿದ್ರು. ಅದನ್ನು ಕಲ್ತಿದ್ದು ಆ ಡಿಸಿಪ್ಲಿನ್, ಆ ನೆಟ್ಟಿಗಿನ ರಸ್ತೆ, ನಾವು ಯಾರು ನೆಂಟರಲ್ಲ, ನಾವು ಏನು ನೆಂಟಸ್ಥಾನ ಇದ್ದರೂ ನಮ್ಮ ಆಫೀಸರ್ಸ್ಗಳ ಜೊತೆ ಮಾತ್ರ ನಮ್ಮ ನೆಂಟಸ್ಥಾನ ಅಂತ ಹೇಳುವಂಥದ್ದು. ನಾವು ಒಬ್ರಿಗೊಬ್ಬರಿಗೆ ಪ್ರಾಣವನ್ನು ಕೊಡಲಿಕ್ಕೆ ತಯಾರಿರ್ತೇವೆ, ಆದರೆ ಒಬ್ರಿಗೊಬ್ಬರನ್ನು ನಾವು ಎತ್ತಿ ಹಿಡಿಯುವಂಥ ಪರಿಸ್ಥಿತಿಗೆ ನಾವು ಬರೋದಿಲ್ಲ ಅಂತ ಹೇಳೋದನ್ನು ನಮಗೆ ಕಲಿಸ್ಕೊಟ್ಟಿದ್ರು. ಅದಾದಮೇಲೆ ನಾನು ಸಿಕ್ಕಿಮಲ್ಲಿ ಸೇವೆ ಸಲ್ಲಿಸಿ ವಾಪಸ್ ಬಂದು ಬೆಂಗಳೂರಲ್ಲಿ D&M course ಮಾಡಿ ನಸರಾಬಾದಲ್ಲಿ ಅಡ್ವಾನ್ಸ್ ಗ್ರೂಪಲ್ಲಿ ಹೋಗಿ ತಲುಪಬೇಕಾದ್ರೆ ಅಲ್ಲಿ 2 ಕೊಡಗಿನ ಆಫೀಸರ್ಸ್ ಬಂದರು. ಒಬ್ಬರು BC Kaveriyappa, ಒಬ್ಬರು ಕರ್ನಲ್ CP Medappa. ಇಬ್ಬರು ಬಹಳ ನಿಕಟವಾಗಿ ನನಗೆ ಗೊತ್ತಿದ್ದವರು. ಅವರು ಯೋಚನೆ ಮಾಡಿದರು ನಮ್ಮದೇ ಸೀನಿಯರ್ ಇದ್ದಾರೆ ಭಾಳ ಗೌಜಿಲ್ಲಿ ಅಂತ. ಸೊ ಅವರು ನಾನು ಯೂನಿಟನ್ನು ಬಿಟ್ಟು ಹೋಗಬೇಕಾದ್ರೆ ಅವ್ರು ನನಗೆ ಹೇಳಿದರು, ಸರ್ ನಾವು ನಿಮ್ಮ ಕೆಳಗೆ 1.5 ವರ್ಷ ಕಾಲ ಕೆಲಸ ಮಾಡಿದ್ದೀವಿ, ನಮಗೆ ನೀವು ಬರೀ ಪನಿಷ್ಮೆಂಟ್ ಕೊಟ್ಟಿದ್ದಲ್ಲದೆ ಒಂದು ಸತ ಒಳ್ಳೆಯ ಶಬ್ದವನ್ನು ನೀವು ನಮ್ಮ ಜೊತೆ ಮಾತಾಡಿಲ್ಲ ಅಂತ, ಅದನ್ನು ನೀವು ತಿಳ್ಕೊಳ್ತೀರಾ ಅಂತ ಹೇಳಿ ಹೋದೆ ನಾನು. You will understand it in your own time ಅಂತ ಹೇಳಿ ನಾನು ಹೋದೆ. When I was posted out as ADC to General Sehgal. So ಅದಾದಮೇಲೆ ಅವರು ಯಾವಾಗ ತಮ್ಮ ಹಂತವನ್ನು ಏರ್ತಾ ಮೊದಲನೇ ಸ್ಥಾನ ಕ್ಯಾಪ್ಟನ್ ಆಗಿ ಮತ್ತು ಅವರು ಮೇಜರ್ ಆಗಿ ಬೆಳೀತಾ ಬಂದರು, ಆಗ ಅವ್ರುಗಳಿಂದ ಪತ್ರಗಳು ಬರ್ತಿದ್ವು ನನಗೆ, ಸರ್ ನೀವು ಕಲಿಸ್ಕೊಟ್ಟ ಪಾಠಗಳು ಬಹಳಷ್ಟಿವೆ, ನಾವು ಅದನ್ನು ಬ್ಲೈಂಡಾಗಿ ಫಾಲೋ ಮಾಡ್ತೀವಿ, ನಮಗೆ ಗೊತ್ತಿರಲಿಲ್ಲ ಬರೀ ನೆಟ್ಟಗಿನ ಲೈನ್ ಮೇಲೆ ಹೇಗೆ ನಡಿಬೇಕು ಅಂತ ನಮಗೆ ಗೊತ್ತಿರಲಿಲ್ಲ. ಎಷ್ಟೋ ಸಲ ಆ ನೆಟ್ಟಗಿನ ಲೈನ್ಗಿಂತ ಸುಲಭವಾದ ಲೈನ್ಗಳು ಕಾಣ್ತಿದ್ದು, ಆದರೆ ನಿಮ್ಮನ್ನು ಯೋಚನೆ ಮಾಡ್ಕೊಂಡು ನಾವು ಅದೇ ಲೈನಲ್ಲಿ ನಡೀತಾ ಇದ್ದೀವಿ ಅಂತ. That respect they had for me. So I was able to prove that you can walk on the straight line. ಹಲವಾರು, ಒಂದು ಎರಡಲ್ಲ, ಸಾವಿರಾರು ಪರಿಸ್ಥಿತಿಗಳು. ಜನರು ಬಂದು ಎಂಥದ್ದೆಂಥದ್ದನ್ನು ನಿಮಗೆ ಆಫರ್ ಮಾಡ್ತಾರೆ, ದೊಡ್ಡ ದೊಡ್ಡ ಗಿಫ್ಟ್ಗಳನ್ನೇ ಹಿಡ್ಕೊಂಡು ಬರ್ತಾರೆ. ಆದರೆ ಅದನ್ನು ನೋಡದೆ ನಮಗೆ ಅದರದ್ದು ಅವಶ್ಯಕತೆ ಇಲ್ಲ ಅಂಥೇಳಿ ಬಹಳಷ್ಟು ಅನುಭವಗಳಾಗಿವೆ.
ನಿಮಗೆ ಈ ಥರ ಅನುಭವ ಆಗಿದೆಯಾ ಸರ್? ಯಾರಾದರೂ ಒಂದೆರಡು ಮೂರು ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು ಹಂಚ್ಕೊಳ್ಳೋದಾದ್ರೆ?
ಒಂದು ಪರಿಸ್ಥಿತಿಯಲ್ಲಿ ನಮಗೆ ಪ್ರತಿ ಸಲ ನಾವು ರಾಜಸ್ಥಾನದಲ್ಲಿ ಡೆಸರ್ಟ್ಗೆ ಹೋಗಬೇಕಾದ್ರೆ, ನಾನು I was MTO. ಆಗ ಆ ಪರಿಸ್ಥಿತಿಯಲ್ಲಿ ನನಗೆ ಏನು ಬೇಕಾಗ್ತಿತ್ತು ಅಂತ ಹೇಳಿದ್ರೆ ಸ್ಪೇರ್ ಪಾರ್ಟ್ಸ್ಗಳು ಬೇಕಾಗ್ತಿತ್ತು. ನನ್ನ ಕೆಳಗೆ 60 ಗಾಡಿಗಳಿದ್ದು, ಗಾಡಿಗಳು ಓಡ್ತಾ ಇರಬೇಕಾದ್ರೆ ರಾಜಸ್ಥಾನದಲ್ಲಿ ರೇಗಿಸ್ತಾನದಲ್ಲಿ, ರೇಗಿಸ್ತಾನ ಅಂದರೆ what you call it, ಮರಳು ಭೂಮಿ, ಮರುಭೂಮಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ವೆಹಿಕಲ್ಸ್ ಭಾಳ ಬ್ರೇಕ್ ಡೌನ್ ಆಗ್ತವೆ, ಕ್ಲಚ್ಗಳು ಸುಟ್ಟೋಗ್ತವೆ, ಕ್ಲಚ್ ಪ್ರೆಷರ್ ಪ್ಲೇಟ್ಸ್ಗಳು ಹೋಗ್ಬಿಡ್ತವೆ.
ಮರುಭೂಮಿ.
ಒಂದೊಂದಕ್ಕೆ 2-2, 3-3 ಸಾವಿರ ರೂಪಾಯಿ ಅವತ್ತಿನ ದಿನಗಳಿರ್ತಿತ್ತು. ಆ್ಯಂಡ್ ಈ ಪಾರ್ಟ್ಸ್ಗಳಷ್ಟು ಸುಲಭದಲ್ಲಿ ಸಿಗ್ತಿರಲಿಲ್ಲ. ಸೊ ಅದು ಬೇಕಾದರೆ ನಾವು ಆರ್ಡಿನೆನ್ಸ್ಗೆ ಹೋದರೆ ಅಲ್ಲಿ ಆಫೀಸರ್ಗಳು ಇರ್ತಿದ್ರು, ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ರು ನಮ್ಮಿಂದ ಹಣವನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಅಥವಾ ನಮ್ಮಿಂದ ಏನಾದರೂ ಸಿಗ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ನಾವು ಹೋಗಿ ನನ್ನ ಪೇಪರ್ಗಳನ್ನು ಕೊಡ್ತಿದ್ದೆ. ಅದು ಸಿಗೋದಿಲ್ಲ ಅಂತ ಹೇಳಿದ್ರೆ ಯಾರ್ದು ಸ್ಯಾಂಕ್ಷನ್ ಆಗಬೇಕು ಅಂತ ಕೇಳ್ತಿದ್ದೆ. ಬ್ರಿಗೇಡಿಯರ್ ಇಂಥವ್ರದ್ದು ಪೊಸಿಷನ್ ಅಂತ ಹೇಳ್ತಿದ್ರು. ಸರಿ ಅಂತ ಹೇಳಿ ಬಂದುಬಿಡ್ತಿದ್ದೆ ನಾನು. What they didn't realise was, ನನ್ನ ಯೂನಿಟ್ದು ವೆಹಿಕಲ್ ಯಾವಾಗಲೂ ಬ್ರೇಕ್ ಡೌನ್ ಆಗಿ ಒಂದು ಇಡೀ ರಾತ್ರಿ ಎಲ್ಲಿಯೂ ನಿಂತಿದ್ದಿಲ್ಲ. ನನ್ನ ಗಾಡಿಯಲ್ಲೆಲ್ಲ ಸ್ಪೇರ್ಸ್ ಇರ್ತಿದ್ದು. ಒಂದು ಫ್ರೆಂಡನ್ನು ಮಾಡ್ಕೊಂಡಿದ್ದೆ, ಲೋಕಲ್ ಫ್ರೆಂಡನ್ನು. ಅವನ ಕೈಯಿಂದ ಆ ಫ್ರೆಂಡ್ಶಿಪ್ಪಲ್ಲಿ ನಾನು ಎಷ್ಟೋ ಪಾರ್ಟ್ಸ್ಗಳನ್ನು ಫ್ರೀಯಾಗಿ ಕೇಳ್ಕೊಂಡು ಹೋಗ್ತಿದ್ದೆ, ವಾಪಸ್ ಬಂದು ಪೇಮೆಂಟ್ ಕೊಡ್ತೀನಿ ನಾನು ಅಂತ. ಆದರೆ ಒಂದು 6 ತಿಂಗಳ ಸಮಯ ಆಗ್ತದೆ ಅದು ಕ್ಲಿಯರಾಗಿ ಬರಲಿಕ್ಕೆ ಅಂತ. So I used to find my way. So ನನಗೆ ಬೇಕಾದ ಪ್ರತಿಯೊಂದು ಸ್ಪೇರ್ಗಳು ನನ್ನ ಕೈಯಲ್ಲಿರ್ತಿದ್ದು. ಆ ಯುದ್ಧ ಭೂಮಿಯಲ್ಲಿ ನಾವು ನಡೀತಾ ಇರಬೇಕಾದ್ರೆ ಒಂದು ವೆಹಿಕಲ್ ಬ್ರೇಕ್ ಡೌನ್ ಆದರೆ ಮುಕ್ಕಾಲು ಗಂಟೆ 1 ಗಂಟೆಯಲ್ಲಿ ನನ್ನ ಮೆಕ್ಯಾನಿಕ್ಗಳನ್ನು ಹಾಕಿ ಅದನ್ನು ತಯಾರು ಮಾಡಿಬಿಡ್ತಿದ್ದೆ ನಾನು. ಅದಕ್ಕೆ ಬೇಕಾದ ಪಾರ್ಟ್ಸ್ ಎಲ್ಲ ನನ್ನ ಹತ್ರ ಇರ್ತಿದ್ದು. ಆದರೆ ಎಲ್ಲರೂ ಕೇಳ್ತಿದ್ರು, ನಿನಗೆ ಮಾತ್ರ ಹೇಗೆ ಆರ್ಡಿನೆನ್ಸ್ ಅಷ್ಟು ಪಾರ್ಟ್ಸ್ ಕೊಡ್ತವೆ, ನಮಗೆ ಕೊಡೋದಿಲ್ಲ ಅಂತ. ನಾನು ನೆಗಾಡ್ತಿದ್ದೆ, ಸುಮ್ಮನೆ ಇರ್ತಿದ್ದೆ. ಆದರೆ ಆ ರಿಪೇರ್ಗಳಾದಮೇಲೆ ಆ 3 ತಿಂಗಳು 4 ತಿಂಗಳಲ್ಲಿ ನಾನು ಕರ್ನಲ್ ಹತ್ರ, ಮತ್ತು ಬ್ರಿಗೇಡಿಯರ್ ಹತ್ರ, ಮತ್ತು ಮೇಜರ್ ಜನರಲ್ ಹತ್ರ ಒಂದೊಂದೇ ಹಂತದಲ್ಲಿ ಮೇಲಕ್ಕೆ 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 ಹೋಗಿ ನನ್ನ ಅಪ್ಲಿಕೇಶನನ್ನು ಅಪ್ಗ್ರೇಡ್ ಮಾಡ್ತಾ ಹೋಗ್ತಿದ್ದೆ. ಅದು ಯಾರ ಪವರಲ್ಲಿ ಬರ್ತಿತ್ತು, ಯಾರಾದ್ರೂ ಒಬ್ಬರಾದರೂ ನೆಟ್ಟಿಗೆ ನಡೆಯೋರು ಸಿಗ್ತಿದ್ರು. ಅವ್ರು ಹೇಳ್ತಿದ್ರು, why hasn't it happen till now ಅಂತ ಕೇಳ್ತಿದ್ರು. Then how did you manage this ಅಂತ ಹೇಳ್ತಿದ್ದೆ. ಈ ರೀತಿಯಲ್ಲಿ ನಾನು ನಿಭಾಯಿಸ್ಕೊಂಡು ಬಂದೆ ಅಂತ. ತಕ್ಕಂತ ಅದಕ್ಕೆ ಸೈನ್ ಹಾಕಿ ಕೊಡ್ತಿದ್ರು. ಆ ಪೇಮೆಂಟ್ ಬಂದ ಮೇಲೆ ಅದನ್ನು ವಾಪಸ್ ಮಾಡ್ತಿದ್ದೆ. So there were opportunities where I had to go stray. ಈಗ ಇನ್ನೊಂದು ಪರಿಸ್ಥಿತಿ ನನಗೆ ಗೊತ್ತಿರಲಿಲ್ಲ. ನಾನು ಇದರಲ್ಲಿದ್ದೆ, ಸಿಕ್ಕಿಮಲ್ಲಿದ್ದೆ. ಆಫೀಸರ್ ಒಂದು ಸಾಕ್ಸ್ ಅವತ್ತಿನ ದಿನಗಳಲ್ಲಿ ನಮ್ಮ ಪೇ ಇದ್ದಿದ್ದು ಬರೀ 400 ರೂಪಾಯಿ, 470, 480. TA DA ಕೊಡಿಸಿದ್ದು ಒಂದು 750. ಅದರಲ್ಲಿ ಕಟ್ಟಿಂಗ್ಸ್ ಎಲ್ಲ ಆದರೆ ವಾಪಸ್ ಕೈಗೆ ಸಿಗ್ತಾ ಇದ್ದಿದ್ದು ಬರೀ 400 ರೂಪಾಯಿ. ಆದರೆ ಫೀಲ್ಡಲ್ಲಿದ್ದು ಹಣದ ಖರ್ಚಿರಲಿಲ್ಲ, ಎಲ್ಲವೂ ಫ್ರೀ ಇತ್ತು ನಮಗೆ. ಹಿಮಗಡ್ಡೆಗಳ ಮೇಲೆ ಇರಬೇಕಾದ್ರೆ ಹಣ ಸಿಕ್ಕಿದ್ರೂ ಖರ್ಚು ಮಾಡಲಿಕ್ಕೆ ಸ್ಥಾನ ಇರಲಿಲ್ಲ, ಎಲ್ಲಿ ಹೋಗಿ ಖರ್ಚು ಮಾಡಲಿಕ್ಕೆ ಆಗ್ತಿತ್ತು? ಅವತ್ತು 1 ರೂಪಾಯಲ್ಲೂ ಕೂಡ ಬಹಳ ವಸ್ತುಗಳನ್ನು ತೆಗಿಲಿಕ್ಕೆ ಆಗ್ತಿತ್ತು. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಸಾಕ್ಸ್ಗಳು ಸೌದೋಗ್ತಿದ್ವು ಸಿಕ್ಕಿಮಲ್ಲಿ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ನಡೀತಿದ್ದು. ಒಂದು ದಿನದಲ್ಲಿ ಒಂದು 20, 30, 40 ಕಿಲೋಮೀಟ್ರ್ ನಡೆಯೋದು it was normal. 70-80 ಕಿಲೋಮೀಟ್ರ್ಗಳು ನಡೀತಿದ್ದು ಒಂದೊಂದು ದಿನದಲ್ಲಿ. ಸೊ ಅಂಥ ಪರಿಸ್ಥಿತಿಯಲ್ಲಿ ಈ ಸಾಕ್ಸ್ಗಳು ಸೌದು ಹೋದರೆ, ಆ ಚಳಿಯಲ್ಲಿ ನಿಮ್ಮ ಸಾಕ್ಸ್ ತೆಳ್ಳಗಾಗೋದ್ರೆ ಇದು ಕಾಲಿಗೆ ಭಾಳ ಕಷ್ಟ ಆಗ್ತಿತ್ತು. ಸೊ ಹೋದೆ ನಾನು ಕ್ವಾರ್ಟರ್ ಮಾಸ್ಟರ್ ಆಫೀಸ್ಗೆ ಹೋದೆ ಸಾಕ್ಸ್ಗಳನ್ನು ಕೈಗೆ ತೆಗಿಲಿಕ್ಕೆ ಅಂತ. 2-3 ತಿಂಗಳು ಸಮಯ ಆಗಿರಬೇಕು. ಸೊ ಅವ್ರು ಹೇಳಿದರು ನನಗೆ, ಇದು ಇದಕ್ಕೆ 1.5 ರೂಪಾಯಿ ಅಂತ ಹೇಳಿದರು. ನಿಮಗೆ ಎಷ್ಟು ಸಾಕ್ಸ್ ಬೇಕು ಅಂತ. ಜೂನಿಯರ್ ಕ್ವಾರ್ಟರ್ ಮಾಸ್ಟರ್ ಅಂದರೆ JCO. So ನನಗೊಂದು 6 ಪೇರ್ಸ್ ಬೇಕು ಅಂತ ಹೇಳಿದೆ ನಾನು. 6 ಪೇರ್ ಅಂದರೆ 6 ರೂಪಾಯಿ ಪ್ಲಸ್ ಒಂದು 3 ರೂಪಾಯಿ, 9 ರೂಪಾಯಿ. 9 ರೂಪಾಯಿ ಕೊಟ್ಟು 6 ಪೇರ್ಗಳನ್ನು ತಗೊಂಡು ನಾನು ಬರ್ತಾಯಿದ್ದೆ. ನನ್ನ ಮುಂದೆ ಜೈವೀರ್ ಅಂತ, ಕ್ಯಾಪ್ಟನ್ ಜೈವೀರ್ ಅಂತ ಒಂದು ಆಫೀಸರ್ ಬಂದರು. Nanjappa, where you gone ಅಂತ ಕೇಳಿದೆ. Been to the JQM sir ಅಂತ ಹೇಳಿದೆ. ಬಾ ಆಫೀಸ್ಗೆ ಬಾ ಅಂತ ಹೇಳಿದರು. ಆಫೀಸ್ಗೆ ಹೋದೆ. ಅವ್ರು ಹೇಳಿದರು, you purchase those socks? ಹೌದು ಅಂತ ಹೇಳಿದೆ. Here, have a look at Brigadier Muthanna's, Colonel Muthanna's ಇದು ಅಂತ ಹೇಳಿದೆ. ಏನು ಅಂತ ಕೇಳಿದೆ. ಅವರು ನನಗೆ ಫೋನ್ ಮಾಡಿದರು, ಸಾಕ್ಸ್ ಬೇಕು ಅಂತ, 3 ಪೇರ್ ಕಳಿಸ್ತಾ ಇದ್ದೀನಿ ಅಂತ ಹೇಳಿದರು. ಹೌದಾ ಅಂತ ಹೇಳಿದೆ. ತೆಗೊಂಡು ನೋಡಿದೆ, 9 3 27, 27 ರೂಪಾಯಿ ಪೇಮೆಂಟ್ ಆಗಿತ್ತು. ನಾ ಅವ್ರ ಮುಖ ನೋಡಿ ಹೇಳಿದೆ, sir, he took only 9 rupees from me ಅಂತ ಹೇಳಿದೆ. ನನ್ನ ಕೈಯಿಂದ ಅವ್ರು ಬರೀ 9 ರೂಪಾಯಿ ಕೇಳ್ಕೊಂಡ್ರು ಅಂತ ಹೇಳಿದೆ. ನೆಗಾಡಿದರು. ನೆಗಾಡಿ ಹೇಳಿದರು, ನೀನು ಜವಾನ್ ಆಗಿದ್ದರೆ 1.5 ರೂಪಾಯಲ್ಲಿ ನಿನಗೆ ಸಾಕ್ಸು, ನೀನು ಆಫೀಸರ್ ಆಗಿದ್ದರೆ 9 ರೂಪಾಯಲ್ಲಿ ನಿನಗೆ ಸಾಕ್ಸು. ಆ 1.5 ರೂಪಾಯಿ socks as an officer you to buy at 9 rupees, 9.5 ರೂಪಾಯಿ ಆ ಸಾಕ್ಸಿಂದ ಕ್ರಯ. ನಾನು ನಿನ್ನ ಕೈಯಲ್ಲಿ ಸಾಕ್ಸ್ ಕಂಡೆ, ಅದಕ್ಕೆ ನಿನ್ನ ಕರೆದೆ ಅಂತ ಹೇಳಿದರು. ಸುಮ್ಮನಿದ್ದೆ ನಾನು. ಅವರು yeah you can go ಅಂತ ಹೇಳಿದರು. ಎದ್ದೆ, ವಾಪಸ್ ನಡ್ಕೊಂಡು ಹೋದೆ JQM ಹತ್ರ. ಹೋಗಿ ಆ ಸಾಕ್ಸನ್ನು ವಾಪಸ್ ಕೊಟ್ಟೆ. ಕೊಟ್ಟು ಹೇಳಿದೆ, ನನಗೆ 3 ಸಾಕ್ಸ್ ಸಾಕು ಅಂತ ಹೇಳಿದೆ. ಯಾಕೆ ಸರ್ ಅಂತ ಕೇಳಿದ್ರು. ಅದು ಜವಾನ್ಸ್ ಹೆಸರಲ್ಲಿ ಲಾಸ್ಟ್ ಸ್ಟೇಟ್ಮೆಂಟ್ ಮಾಡಿದ್ದೀರಾ, ದಯವಿಟ್ಟು ನನ್ನ ಹೆಸರಲ್ಲಿ ಮಾಡಿ, ಆ 9 ರೂಪಾಯಿ ಚಾರ್ಜ್ ಮಾಡಿ ನಮಗೆ ಅಂತ ಹೇಳಿದೆ. So there are situations where it is easy to walk on a straight path, it is easy to go away, go astray. ತಪ್ಪು ದಾರಿಯಲ್ಲಿ ಹೋಗಲಿಕ್ಕೆ ಬಹಳ ಸುಲಭ, ಯಾಕೆಂದರೆ ನಿಮ್ಮ ಸಂಬಳ ಇರೋದೇ ಅಷ್ಟು ಚಿಕ್ಕದು. ಅದರಲ್ಲಿ ನಿಮಗೆ 9 ರೂಪಾಯಿ ಕೊಟ್ಟೊಂದು ಸಾಕ್ಸ್ ತೆಗೆದು ಅಂತ ಹೇಳಿದ್ರೆ ಅದು ಬಹಳ ಕಠಿಣ. ಆದರೆ ಅದು ಒಂದು ಚಿಕ್ಕ ರೂಲನ್ನು ಬೆಂಡ್ ಮಾಡಿ 1.5 ರೂಪಾಯಲ್ಲಿ ಸಿಕ್ಕೋದಾದರೆ ಯಾಕೆ ಬೇಡ ಅಂತ ಹೇಳೋದು ಭಾಳ ಸುಲಭ. ಆದರೆ ಆ ಆಫೀಸರ್ ಕೂಡ ತೋರಿಸಿಕೊಟ್ಟವನು, ಅವನು ಆ ಬ್ರಿಗೇಡಿಯರ್ ಮುತ್ತನನ್ನು ಅಷ್ಟು ಚೆನ್ನಾಗಿ ಸ್ಟಡಿ ಮಾಡಿ ಅವರ ರೀತಿಯಲ್ಲೇ ಅವನು ನಡೀತಿದ್ದ. ಅವನು ನನಗೆ ಹೇಳಲಿಲ್ಲ, ನೀನು ಚೀಟ್ ಮಾಡ್ತಾ ಇದೀಯಾ, ನೀನು ತಪ್ಪು ಮಾಡಿದ್ದೀಯಾ ಅಂತ ಹೇಳೋದು ಹೇಳಲಿಲ್ಲ. ರಸ್ತೆ ಯಾವುದು ನೆಟ್ಟಿಗೆ ರಸ್ತೆ ಯಾವುದು ಅಂತ ಹೇಳೋದನ್ನು ತೋರಿಸ್ಕೊಟ್ಟು ಬಿಟ್ಬಿಟ್ರು.
ಅದ್ರಲ್ಲಿ ಹೋಗ್ಬೇಕಾದ್ರೆ ಇಲ್ಲಾಂದ್ರೆ ಬೇಡ.
ಅದರಲ್ಲಿ ಬೇಕಾದರೆ ನೀ ಹೋಗು, ಬೇಡದಿದ್ದರೆ ನೀ ಇದು ಮಾಡ್ಕೊ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಆ ಕ್ಯಾಪ್ಟನ್ ಜೈವೀರ್ ಅಂತ ಹೇಳೋರು ನನ್ನನ್ನು ಬಿಟ್ಟರು.
ಹೌದು.
ನಾನು ನನ್ನ ಇದ್ದಿದ್ದೇ ಆ ನೆಟ್ಟಿಗೆ ರಸ್ತೆಯಲ್ಲೇ ನಾನು ನಡಿಬೇಕು ಅಂತ ಹೋಗಿ ವಾಪಸ್ ಕೊಟ್ಟು ನನಗೆ ಬೇಕಾಗಿದೆ ಅಂತ ತಗೊಂಡೆ.
<laughs>